ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to DBS Digital Bharat ಸೇವಾಗೆ ಪ್ರತಿಯೊಬ್ಬರಿಗೂ ಸ್ವಾಗತ, ಸುಸ್ವಾಗತ. ದೊಡ್ಡಾಗಮಂಗ್ಲ, ಗುಲಿಮಂಗ್ಲ ಅಲ್ದೇನೆ ಅದೇ ರೀತಿ ಇರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಜಾಗ ನೆಲಗುಲಿ 2 ಮತ್ತೆ 3 ಕನಕಪುರ ರೋಡ್ ಅಲ್ಲಿ ಇರುವಂತದ್ದು. ಇದೇ ತರ ಪ್ರತಿ ಒಂದು ಸಂಚಿಕೆಯಲ್ಲಿ ಒಂದಲ್ಲ ಒಂದು ಹೊಸ ವಿಚಾರಗಳನ್ನ ನಿಮ್ ಮುಂದೆ ತರ್ತಾ ಇರ್ತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ನಿಮ್ಮ ಹತ್ರ ಒಂದು ಬೆಲ್ ಐಕಾನ್ ಇದೆ, ಬೆಲ್ ಐಕಾನ್ ಒತ್ಕೊಳ್ಳಿ. ಹೊಸ ವಿಚಾರಗಳು ಪ್ರತಿ ಒಂದು ಸಂಚಿಕೆಯಲ್ಲಿ ನಿಮ್ ಮುಂದೆ ಬರ್ತದೆ. ಇಷ್ಟು ಹೇಳ್ತಾ ಈ ಸಂಚಿಕೆಯನ್ನ ಪ್ರಾರಂಭ ಮಾಡೋಣ ಬನ್ನಿ. ಇಲ್ಲಿ ಕಾಣೋದಿಲ್ಲ ಸ್ವಲ್ಪ, ನಾನು ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಇಲ್ಲಿ 1, 2 ನೋಡಿ, ಇಲ್ಲಿ ನಾನು ಇಲ್ಲಿ ತೋರ್ಸೋಕ್ಕಾಗಲ್ಲ ನೋಡಿ. 3, 4 ದೊಡ್ಡದಾಗಿದೆ. ಅಂದರೆ ಇಲ್ಲಿ ಏನಂತಂದರೆ ನಾನು ಒಳಗಡೆ ಕತ್ಲೆನಲ್ಲಿ ಬಂದಿದ್ದೀನಿ ಅಂತ ನೋಡಿ. ಪ್ಯೂರಿಫಿಕೇಶನ್ ಎಷ್ಟು ಚೆನ್ನಾಗಿ ಮಾಡಿಕ್ಕಿದ್ದಾರೆ ನೋಡಿ. ನಾನು ಸ್ವಲ್ಪ ಇದನ್ನು ನೋಡಿ, ಎಲ್ಲ ಪ್ಯೂರಿಫಿಕೇಷನ್ಗೆ ಬೇಕಾಗಿರೋವಂಥದ್ದು ಇದರದೇ ಅಂಥ ಪೂರ್ತಿ ಬಿಲ್ಡಿಂಗ್ ಒಳಗೆ ನೀರು ಸರಬರಾಜು, ಕ್ಲೀನಿಂಗ್ ಎಲ್ಲ ಇದೇ facility. Thanks to Ashok, he is from Orissa. He has done a very good job showing me all these things. He has help me, he has guided me. ಹಾಂ, ಬೇಡ ಬೇಡ, ಟೈಮ್ ಇರಲ್ಲ ನಮಗೆ ಇನ್ನು. अभी वो भी लेना है मेरे को, टाइम मिलेगा नहीं मेरे को फिर बाद में शाम को.
अभी ट्रांसफार्मर लगा दिया ना, इलेक्ट्रिकल ट्रांसफार्मर लगा दिया पूरा
हाँ, उस तरफ है क्या?
उस तरफ डबल बेड का साइड में
अच्छा अच्छा अच्छा, ट्रांसफार्मर सब है. ಅವರು ಎಲ್ಲ ಕ್ಲೀನಾಗಿ ಗೈಡ್ ಮಾಡ್ತಾ ಇದ್ದಾರೆ. ನೆಲಗುಲಿನಲ್ಲಿರುವಂಥ ಪ್ರಾಜೆಕ್ಟ್ ಸೇಮ್. हाँ, अच्छा,
पूरा हैंड ओवर हो जाएगा। नेक्स्ट दिसंबर में हैंड ओवर करेगा।
पूरा हो जाएगा. अच्छा,
पीडी से काम चल रहा है, पूरा हो गया काम ऑलरेडी 85%।
हाँ हाँ, 85%. हाँ, पूरा पूरा तो हो चुका है ये तो खाली.
ये यूजी सब सर ये पूरा कंट्रोल करेगा उधर बिल्डिंग वाला।
हाँ, ये ನೋಡಿ ಇದು. ಹಾಂ, ಅಲ್ಲಿ ನೀರಿನ ಪಾಯಿಂಟ್ ಇದೆ ಇಲ್ಲಿಂದ. ಹಾಂ, नहीं नहीं, परवाह नहीं, परवाह नहीं, छोड़िए ಅಶೋಕ್ ಜಿ. ಇದು ವಾಟರ್ ಪಾಯಿಂಟ್ ಇದು. ಈ ಬಿಲ್ಡಿಂಗ್ಗೆ ಪ್ರತಿಯೊಂದು ಜಾಗಕ್ಕೂ ನೀರು ಹೋಗೋದಕ್ಕೆ ಇಲ್ಲಿ ವಾಟರ್ದು ಪಾಯಿಂಟ್ ಇದೆ. ಪ್ರತಿಯೊಂದು 85% ಕೆಲಸ ಆಗಿದೆ. ಓನ್ಲಿ ಹಾಂ 90% ಹೋಗ್ಯಾ.
90।
ಹಾಂ, ಇದೆಲ್ಲ ನಾರ್ಮಲ್, ಇದೆಲ್ಲ ಇದೆ ಸರ್, ಎಷ್ಟೊತ್ತಾಗುತ್ತೆ.
रोड का काम बाकी,
हाँ, वे जल्दी हो जाएगा. ये पूरा पूरा पेड़ ही उग गया तो फल लेने में कितना लगेगा. हाँ हाँ, ನೆಲಗುಲಿನಲ್ಲೆಲ್ಲ ಮ್ಯಾಕ್ಸಿಮಮ್ ಕೆಲಸ ಆಗೋಗಿದೆ.
चलो रोड का काम बाकी है, हो गया पूरा काम हो गया।
ಸೊ ನೋಡಿ, ಇದು ಬಂದು it is double bedroom. ಇದು ನೆಲಗುಲಿನಲ್ಲಿ ಇರುವಂಥ 3, ನೆಲಗುಳಿ 3ನಲ್ಲಿರುವಂಥ ಡಬಲ್ ಬೆಡ್ರೂಮ್ ಇದು. ಹಾಂ,
DG room panel भी DG
DG panel. ಹಾಂ, ನೋಡಿ
और
ನೋಡಿ ಯಾವ ಥರ ಇಲ್ಲಿ ಎಲೆಕ್ಟ್ರಿಸಿಟಿ ಪ್ಯಾನಲ್ಗೆ ಇವರು ಎಲ್ಲ ವ್ಯವಸ್ಥೆ ಸಿದ್ಧತೆಗಳನ್ನ ಮಾಡಿರೋಂಥದ್ದು.
इलेक्ट्रिक
ನೋಡಿ ಎಷ್ಟು ಕ್ಲೀನಾಗಿದೆ.
वो DG है।
ಹಾಂ, ಅಲ್ಲಿ 2 DG ನೋಡಿ, ಅಲ್ಲಿ 2 DG ಇದೆ, ತೋರಿಸ್ತೀನಿ ನೋಡಿ. ಇಲ್ಲಿ 2 DG ಇದೆ, ಅಂದರೆ ಜನ್ರೇಟ್ರದು. ಪ್ಲಸ್ ನಿಮಗೆ ಇಲ್ಲಿ ಎಲ್ಲ ಎಲೆಕ್ಟ್ರಿಕ್ಗೆ ಬೇಕಾಗಿರುವಂಥ ಸುವಿಧೆಗಳು ಇದು. ಇದಕ್ಕೆಲ್ಲ ಫೆನ್ಸಿಂಗ್ ಆಗುತ್ತೆ. ಇವಾಗೇನು ಫೆನ್ಸಿಂಗ್ ಇಲ್ಲ, later on it will. Com Karo com Karo com ಕರ್ನಾ high Bhai, com ಕರ್ನಾ high. Very good. ನೋಡಿ, ಕೆಲಸ ಆಗ್ತಾ ಇಲ್ಲ ಅಂತಾರೆ, ಯಾರು ಹೇಳ್ದವರು ಕೆಲಸ ಆಗ್ತಾ ಇಲ್ಲ ಅಂತ. ನೋಡಿ, ಇದು ನೆಲಗುಳಿ 3ನಲ್ಲಿರುವಂಥದ್ದು ಎಲ್ಲ ಸಿಂಗಲ್ ಬೆಡ್ರೂಮ್, ಎಲ್ಲ ಸಿಂಗಲ್ ಬೆಡ್ರೂಮು. ಈಗ ಸೇಮ್ ನೆಲಗುಳಿ 3ನಲ್ಲಿರುವಂಥ ಡಬಲ್ ಬೆಡ್ರೂಮ್ ಇದು, beautiful double bedroom. Okay, ಹಾಂ, ಓಪನ್ ನೋಡಿ, ಇದು ನೆಲಗುಳಿ ಇರೋ 3ನಲ್ಲಿರುವಂಥದ್ದು. ಇದು ಡಬಲ್ ಬೆಡ್ರೂಮ್. ಇದು ಡಬಲ್ ಬೆಡ್ರೂಮು ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಎಂಟ್ರೆನ್ಸು ನಾನು ಲಿಫ್ಟ್ ಯೂಸ್ ಮಾಡ್ತಾ ಇಲ್ಲ, ಲಿಫ್ಟಿನ ಹಾಕಿಲ್ಲ. ಕ್ಲೀನಾಗಿ ನೆಲಗುಳಿ ಇರುವಂಥ 3ನಲ್ಲಿರುವಂಥ ಡಬಲ್ ಬೆಡ್ರೂಮ್. ಓಕೆ, ಎಲ್ಲ ಹೆಲ್ಪಿಂಗ್ ನೇಚರ್. ಅಲ್ಲಿ ನಾಗರಾಜ್ ಸೆಕ್ಯೂರಿಟಿ ಹೆಲ್ಪಿಂಗು, ಪ್ಲಸ್ ನಮ್ಮ ತಿಮ್ಮಯ್ಯ ಅವರು ಕಾಂಟ್ರಾಕ್ಟು. ನೋಡಿ, ಈ ಕಡೆಯಿಂದ ಹಿಡಿದು ನಿಮಗೆ ಆ ಕಡೆ ಗಂಟನೂ ಪೂರ್ತಿ ಇದೆ. ಕರ್ಕೊಂಡು ಹೋಗ್ತೀನಿ ನೋಡಿ. ಇದು ಡಬಲ್ ಬೆಡ್ರೂಮ್, ಇದೆಲ್ಲ ಡಬಲ್ ಬೆಡ್ರೂಮ್ ಇದು. ನೋಡಿ, ಇದು double bedroom. Thank you Ashok, thank you, thank you. ತೊಗೊಳ್ರಿ, ಇದಿಲ್ಲೇ ಇಕ್ಬಿಡಿ. ಇದು ಡಬಲ್ ಬೆಡ್ರೂಮು. ವಾಸ್ಕಲ್ ಬಂದು ಸಿಮೆಂಟ್ ಒಂದು ಸೇಮ್, ಯಾವುದು ಚೇಂಜಸ್ ಇಲ್ಲ. Plus double bedroom. Double bedroom ಎಲ್ಲರೂ ಕೇಳ್ತಾರಲ್ಲ, ಲಿವಿಂಗ್ ರೂಮ್ ಎಷ್ಟಿದೆ ಅಂತ. ನೋಡಿ, 3.4 into 3.87 meter ಹಿಂಗೆ ಹಿಂಗೆ. ಇದು ಹಾಲ್, ಇದು ಲಿವಿಂಗ್ ರೂಮ್ ಇದು. ಸೊ ಎಲ್ಲದ್ರದ್ದು ನಾನು ಅಳತೆ ಹೇಳ್ತೀನಿ, ಭಾಳ ಇಂಪಾರ್ಟೆಂಟ್ ಇದು. ಇದನ್ನು ನೋಡ್ಕೊಳ್ಳಿ. ಕ್ಲೀನಾಗಿದೆಯಾ? ಕ್ಲೀನಾಗಿ ಬರ್ತಾ ಇದೆಯಾ? ಇಲ್ಲ ಫೋಕಸ್ ಆಗ್ತಾ ಇದೆಯಾ? ನಾನು ಆಮೇಲೆ ತಕ್ಕೋತೀನಿ ಅದು. ಹಾಂ, ಓಕೆ, ಇದು ಲಿವಿಂಗ್ ರೂಮು. Then ಒಂದೊಂದ್ರದ್ದೇ ನಾನು ನಿಮಗೆ ಅಳತೆ ಹೇಳ್ತೀನಿ, ಎಲ್ಲದ್ರದ್ದು ಅಳತೆ ಕ್ಲೀನಾಗಿ ಹೇಳ್ತೀನಿ, ನೋಡ್ಕೊಳ್ಳಿ. ಇದು living room 3.4 into 3.87 meters. Then coming inside, this is kitchen. Kitchen ಅಲ್ಲಿ ಬ್ಯೂಟಿಫುಲ್ ಆಗಿದೆ. This is the point for fridge. यहाँ पे फ्रिज रख सकते हैं, ಇಲ್ಲಿ ಫ್ರಿಡ್ಜ್ ಇಕ್ಬೋದು. Then this is the point for your mixie or something like that. Then here it is the switch for light. ಸಜ್ಜಾ है, ಸಜ್ಜಾ ಚೆನ್ನಾಗಿದೆ, ಸಜ್ಜಾ ಬಹಳ ಬ್ಯೂಟಿಫುಲ್ ಆಗಿದೆ. And this is the cooking area. अगर ಗ್ಯಾಸ್ ಸ್ಟವ್ ಆತಾ है तो यहाँ तक ಆਏಗಾ, ಅಂದ್ರೆ ಗ್ಯಾಸ್ ಸ್ಟವ್ ಇಲ್ಲಿ ಗಂಟ ಬರುತ್ತೆ, ಇನ್ನ ಜಾಗ ಸಿಗುತ್ತೆ. You will have the space. This is the wash basin and it is bigger enough, very big, not a small thing. See, it's very big, it's nearly 2 feet. Okay, ನೀರು ಹಾಕಿಲ್ಲ, ನೀರು ಕೊಟ್ಟಿಲ್ಲ. ಇಲ್ಲಿಗೆ ಸ್ವಿಚ್ ಇದೆ. ಇದೇನಕ್ಕೆ ಅಂದ್ರೆ ಇಲ್ಲಿ ನೀವು ಟ್ಯಾಪ್ ಹಾಕೊಂಡು, ಟೀ ಟ್ಯಾಪ್ ಹಾಕೊಂಡು, ಕಿಚನ್ದು ನಿಮಗೆ ಇದು ತೋರಿಸ್ತೀನಿ. 1.83 into 2.75 kitchen area ಇದು ಡಬಲ್ ಬೆಡ್ರೂಮ್ ಅಲ್ಲಿ. ಇದು ಎಲ್ಲಾ ಕಡೆ ಡಬಲ್ ಬೆಡ್ರೂಮ್ ಅಲ್ಲಿ ಸೇಮ್ ಬರುತ್ತೆ. Please have a look of this. 1.83 into 2.75 plus ಇದು, this is the utility room. Utility room, this is very special. It has a door along with the key. ಇದು ಹುಕ್ ಹಾಕಿಲ್ಲ ಇಲ್ಲಿ. This is the utility room. ಇದ್ರದ್ದು ಸ್ಪೇಸ್ ನೋಡಿ, 1.83 into 0.90. ಇದು ಮೀಟರ್ಸ್ ಅಲ್ಲಿ ಇರುವಂಥದ್ದು, ಮೀಟ್ರಲ್ಲಿ ಇರುವಂಥದ್ದು. ನಾ ಆ ಥರ ಹೇಳ್ತೀವಿ. ನಾನು ಹಿಂಗೆ ಹೇಳಬೇಕು ಅಂದ್ರೆ 1 2 3 ಅಡಿ ಇದೆ, ಹಿಂಗೆ ಹಿಂಗೆ 3 ಅಡಿ ಇದೆ. ಹಿಂಗೆ ತಗೊಂಡ್ರೆ ನಾನು ಇಷ್ಟು ಉದ್ದ ಅಂದ್ರೆ 6 ಅಡಿ ಬರುತ್ತೆ. ಇಲ್ಲಿ ಒಳಗಡೆ ನೋಡಿ, ಒಳಗಡೆ ತೋರಿಸಿ, ಒಳಗಡೆ ತೋರಿಸಿ. ಇಲ್ಲಿ ಟ್ಯಾಪು, ಇಲ್ಲಿ ಟ್ಯಾಪು, ಪ್ಲಸ್ ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ಗೆ ಜಾಗ, ಪ್ಲಸ್ ಬ್ಯೂಟಿಫುಲ್ ಇಲ್ಲಿ ಜಾಗ, ಗಾಳಿಗೆ ನೋಡಿ. ಅಕ್ಕಪಕ್ಕ ಎಲ್ಲ ಎಷ್ಟು ಸುಂದರವಾಗಿದೆ ನೋಡಿ. ಸ್ಪೇಸ್ ನೋಡಿ, ಅಲ್ಲಿ ಪಾರ್ಕಿಂಗ್ ಸ್ಪೇಸ್ ನೋಡ್ರಿ ಆಚೆ ಕಡೆ. ನೆಲಗುಳಿನಲ್ಲಿ ಸಿಕ್ಕಿರೋರ್ಗೆ ಲಾಟ್ರಿ ಸಿಕ್ದಂಗೆ ರೀ. ಕಾರ್ ಪಾರ್ಕಿಂಗ್ ಎಷ್ಟು ದೊಡ್ಡದಾಗಿದೆ ನೋಡಿ, car parking, beautiful place. This is the car parking and everything, whatever the materials which is being used here is very well graded with a well things. This is the bedroom over here. This is a spacious place. ಇಲ್ಲಿ ಕರ್ಟನ್ ಹಾಕೊಂಡು ನೀವು ಇಲ್ಲಿ light on and off switch. ಇದು double bedroom. This is double bedroom. Okay, this is the 1 minute. Yeah, this is the master bedroom. Yeah, this is master bedroom. Master bedroom ನೋಡಿ ಎಷ್ಟು ಉದ್ದ ಇದೆ.
ಇದು ಬಂದು 4.23 ನೋಡ್ಕೊಳ್ಳಿ, ಇದು 4.23. ಕ್ಲೀನಾಗಿ ಕಾಣ್ತಾ ಇದೆಯಾ? ಕ್ಲೀನಾಗಿ ಕಾಣ್ತಾ ಇದೆಯಾ? ಇಲ್ಲ ಅಂದ್ರೆ ಸ್ಟಾಪ್ ಮಾಡ್ಕೊಂಡು ಫೋಟೋ ಹಿಡಿತೀರಾ? 4.23 into 2.40. ಇದು ಬೆಡ್ರೂಮನ್ನ ಒಂದು ಅಳತೆ. This is master bedroom. And ಸಜ್ಜ ನೋಡಿ, ಸಜ್ಜಾನು ಸಖತ್ ದೊಡ್ಡದಾಗಿದೆ. ಇಲ್ಲಿಂದ ಅಲ್ಲಿ ಗಂಟ ಇದೆ. ನೀವು ಬೇಕಂದ್ರೆ ಇಲ್ಲಿ ವಾಲ್ ರೂಫ್ ಹಾಕೋಬಹುದು. ಇಲ್ಲಿ ನಿಮ್ದು ದೊಡ್ಡ ಬೆಡ್ ಬರುತ್ತೆ. ಸೇಮ್ ಸ್ವಿಚಸ್ ಇಲ್ಲಿದೆ. ಇದನ್ನ ಕವರ್ ಮಾಡಿದ್ದಾರೆ ಕೊಳೆ ಆಗ್ಬಾರ್ದು ಅಂತ, because paint ಮಾಡಿಕ್ಕಿದ್ದಾರೆ. ಸೊ ಅದಕ್ಕೋಸ್ಕರ ಸೇಮ್ ಅದೇ ತರ ಇಲ್ಲಿ ಕಿಟಕಿಗಳನ್ನು ಅಷ್ಟೇ ವೆಂಟಿಲೇಷನ್ಗೋಸ್ಕರ ಕ್ಲೀನ್ ಆಗಿದೆ. ಒಳ್ಳೆ ಗಾಳಿ ಬರುತ್ತೆ, ಜಾಗನೂ ಇದೆ, ಏನು ತೊಂದರೆ ಇಲ್ಲ. ಇದು ಬಂದು ಮಾಸ್ಟರ್ ಬೆಡ್ರೂಮ್ಗೆ ಪ್ರೈವೇಟ್ ಟಾಯ್ಲೆಟ್. ಓಕೆ, ಟಾಯ್ಲೆಟ್ ನೋಡಿ ಎಷ್ಟು ದೊಡ್ಡದಾಗಿದೆ. ಅಯ್ಯೋ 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 ರಾಮ, ಎಷ್ಟು ಉದ್ದ ಇದೆ ರೀ. ನಾನು ಹಿಂಗೆ ಕಾಲಿಕ್ಕೊಂಡು ಹಿಂಗಂದ್ರೆ 7 ಅಡಿ ಇದೆ ಉದ್ದ. 7 ಅಡಿ ಉದ್ದ. 1 2 3 4, ನಾನು ಬ್ರೇಕ್ ಡ್ಯಾನ್ಸ್ ಆಡಬೇಕು. 4 ಅಡಿ ಅಗಲ ಆಯ್ತಾ. ಇದ್ರದ್ದು ಅಳತೆ ನೋಡಿ, 2.15 into 1.30. ಕಾಣ್ತಾ ಇದೆಯಾ? ಕಾಣ್ತಾ ಇದೆಯಾ? ನಾನು ಕಾಣ್ತಾ ಇದ್ದೀನಾ? Very good. ನೋಡಿ ಎಷ್ಟು ಕ್ಲೀನ್ ಆಗಿದೆ. ವಾಶ್ ಬೇಸಿನ್ಗೆ ಜಾಗ, ಬರೋದಿಕ್ಕೆ ಜಾಗ, ಯಾವುದು ಹಿಂಸೆ ಇಲ್ಲ. ಡಬಲ್ ಬೆಡ್ರೂಮು ಹಾಕಿರೋ ಜಾಗ ನೋಡಿ. ನಾನು ಇಲ್ಲಿ ಟಾಯ್ಲೆಟ್ ರೂಮಲ್ಲಿ ಇಲ್ಲಿ ಕುತ್ಕೊಂಡ್ರು ಸಹ ನೋಡಿ ಸ್ನಾನ ಮಾಡೋದಕ್ಕೆ ಎಷ್ಟು ಜಾಗ ಇದೆ. ಇಲ್ಲಿ ಬಕೆಟ್ ಇಟ್ಕೊಬೋದು, ಪ್ರತಿಯೊಂದು ಹಾಕೋಬೋದು. Okay, then this is master bedroom ಆಯಿತು. This is one more bedroom. Before going to the bedroom, we will go for the toilet again. This is common toilet. ಇಲ್ಲೂ ಅಷ್ಟೇ, it's very spacious. ದೊಡ್ಡದಾಗಿರುವಂಥ wash basin. ಇದ್ರದ್ದು ಅಳತೆ ನೋಡ್ಕೊಳ್ಳಿ, 2.15 into 1.30. ಇದು ಮೀಟರ್ಸ್ ಅಲ್ಲಿ ಇರುವಂಥದ್ದು. Okay, this is in meters. ಇಲ್ಲೂ ಅಷ್ಟೇ ನೋಡಿ, ಇದು ಟಾಯ್ಲೆಟ್ ರೂಮು. ನಾನು ಇಲ್ಲಿ ಕುತ್ಕೊಂಡ್ರು ನೋಡಿ ಎಷ್ಟು ಜಾಗ ಇದೆ. ನಾನು ಇಲ್ಲಿ ಪ್ರಾಕ್ಟಿಕಲ್ ಆಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಇಷ್ಟು ಜಾಗ ಐತೆ ಅಂತ ಹೇಳೋದಲ್ಲ. ನೋಡಿ, ಇಲ್ಲಿ ನಾನು ಕುತ್ಕೊಂಡ್ರು ಕಾಲು ನಿಲ್ಸ್ಕೊಂಡು ಕುತ್ಕೋಬೋದು, ಏನು ತೊಂದರೆ ಇಲ್ಲ, ಕ್ಲೀನಾಗಿ ಕುತ್ಕೋಬೋದು. ಇಲ್ಲಿ ಬಕೆಟ್ ಇಕ್ಕೋತೀನಿ ಅಂದ್ರೂ ನಾನು ಪೂರ್ತಿ ಕಾಲು ನಿಲ್ಸ್ಕೊಂಡು ಕುತ್ಕೊಬೋದು, ಏನ್ ತೊಂದರೆ ಇಲ್ಲ, ಇಕ್ಕಟ್ಟಿಲ್ಲ. ನೋಡಿ, ಹಿರಿಕರಿಗೆ ಯಾರಿಗೇ ಆಗಲಿ. ಇಲ್ಲಿ ಡಬಲ್ ಬೆಡ್ರೂಮ್, ಒಳಗಡೆ ಸ್ಪೇಸಿಯಸ್ ಆಗೈತೆ. ಮೇಲ್ಗಡೆ ಜಾಗ ಕೊಟ್ಟಿದ್ದಾರೆ ನಿಮಗೆ ಗೀಸರ್ ಹಾಕೊಳ್ಳೋದಕ್ಕೆ, ಅಲ್ಲೇ ಪ್ಲಗ್ಗು ಕೊಟ್ಟಿದ್ದಾರೆ. ಇದು ಡಬಲ್ ಬೆಡ್ರೂಮ್. ಇದು ಬಂದು ಇನ್ನೊಂದು ಬೆಡ್ರೂಮ್. ಇದ್ರದ್ದು ಸ್ಪೇಸ್ ನೋಡಿ. ಇದು ಬೆಡ್ರೂಮ್ 2. ಬೆಡ್ರೂಮ್ 2 ಬಂದು 3.17 into 2.40 ಇದಿರುವಂಥದ್ದು. ಇದರಲ್ಲೂ ಅಷ್ಟೇನೆ ಭಾಳ ಸ್ಪೇಸ್ ಆಗಿದೆ. ನಾನು ಆ ಥರ ಲೆಕ್ಕ ಹಾಕೊಂಡ್ರೆ 4 ಟೈಲ್ಸ್ ಇದೆ. 4 ಟೈಲ್ಸ್ ಅಂದ್ರೆ 8 ಅಡಿ ಆಯ್ತು. ಹಿಂಗೆ ಹಿಂಗೆ ಹೋದ್ರೆ 1 2 3 4 5 10 ಅಡಿ, 8 ಅಡಿಗೆ 10 ಅಡಿ ಐತೆ. ಇನ್ನೂ ದೊಡ್ಡದಾಗೆ ಐತೆ, ಏನು ತೊಂದರೆ ಇಲ್ಲ. ಇಲ್ಲೆಲ್ಲ ಪ್ಲಗ್ಗಳಿದೆ, ಅದು ಕೊಳೆ ಹಾಕ್ಬಾರ್ದು ಅಂತ ಹಾಕಿಕ್ಕಿದ್ದಾರೆ. ಎಲ್ಲ ಕರೆಕ್ಟ್ ಆಗಿದೆ ಇದು. ಇಲ್ಲೂ ನೋಡಿ, ಇಲ್ಲೂ ಅಷ್ಟೇನೆ ಆ ಕಡೆಯಿಂದ ತೋರಿಸಿದೆ ನನ್ನ ಬೆಡ್ರೂಮಿಂದ, ಈ ಕಡೆಯಿಂದ ತೋರಿಸ್ತೀನಿ ನೋಡಿ. ನೋಡಿ, ಪಾರ್ಕಿಂಗ್ ಜಾಗ ತೋರಿಸಿ ಹೆಂಗೈತೆ ಅದು. ಪಾರ್ಕಿಂಗ್ ಜಾಗ ನೋಡ್ರಿ ಎಷ್ಟು ದೊಡ್ಡದಾಗೈತೆ ರಾಮ. ಬನ್ನಿ, ಬಾಗ್ಲು ನೋಡಿ, ಥಿಕ್ನೆಸ್ 1.5 ಇಂಚು ಥಿಕ್ನೆಸ್ ಬಾಗ್ಲು ಎಷ್ಟು ಚೆನ್ನಾಗೈತೆ ನೋಡಿ. ಇದೆಲ್ಲ ಲೈಟ್ಸು ಪ್ರತಿಯೊಂದು. ಇದು ಡಬಲ್ ಬೆಡ್ರೂಮ್, ನೆಲಗುಳಿ 3ನಲ್ಲಿ ಇರುವಂತಹ ಡಬಲ್ ಬೆಡ್ರೂಮ್ ಇದು. Okay, thank you Ashok, thank you, thanks a lot.
Passage है सर, दोनों बिल्डिंग का passage.
Okay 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 okay, very good. ಇದು ಎರಡು ಬಿಲ್ಡಿಂಗ್ಗೆ ಪ್ಯಾಸೇಜ್ ಇದೆ, ಅದನ್ನ ತೋರಿಸ್ತಾ ಇದ್ದಾರೆ. ಅಶೋಕ್ ಅವ್ರು ಚೆನ್ನಾಗಿ ಗೈಡ್ ಮಾಡ್ತಾ ಇದ್ದಾರೆ ನಮಗೆ. ವೆರಿ ಗುಡ್ ನೋಡಿ, ವೆರಿ ಗುಡ್, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. वो कौन सा बिल्डिंग है?
C block sir.
वो सी ब्लॉक। तो नेलगुली 3 में कितना ब्लॉक है?
Nellore में ये साइड 3 गेट का अंदर और उधर साइड 2 2 है, ये 3 है।
हाँ, वो 2 है, ठीक है। हाँ हाँ,
3 में सर वो सिंगल बेडरूम ए ब्लॉक, ये double bedroom B block, बस वो 7 टावर, ये 2 टावर,
ओके, हाँ, ये ब्लॉक, B block, हाँ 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 हाँ, 7 ಟವರ್.
वो 7 टावर
ನೋಡಿ, ನೆಲಗುಳಿನಲ್ಲಿ ಇರುವಂತಹ 3ನಲ್ಲಿ A block 7 tower, single bedroom.
A block,
This is
double bedroom 2 tower, B block का
B block. कितना टावर है?
2 tower, 2 टावर, 7 टावर,
2 tower है। हाँ, उसमें कितना टावर है? 7 ಟವರ್ಸ್. 7 ಟವರ್ಸ್ ಅಂದ್ರೆ ಹಿಂಗೆ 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 ಇಟ್ಕೊಂಡು ಹೋಗ್ತಾರಲ್ಲ, ಅದು ಟವರ್ಸ್. ಅಲ್ಲಿ 7 ಟವರ್ ಇದೆ. ಇಲ್ಲಿ ಬಿ ಬ್ಲಾಕ್ ಅಲ್ಲಿ ಇಲ್ಲಿ ಬಂದು double bedroom only 2 towers ಇದೆ, 2 ಟವರ್ ಇದೆ. ಕಿತ್ನಾ ಫ್ಲೋರ್ है?
14 floor
2 4 14 floor, 2 14 floor. ಇಲ್ಲಿ ಎರಡು ಬ್ಲಾಕು, ಅಲ್ಲಿ 7 ಬ್ಲಾಕ್. ಸೊ ನೆಲಗುಳಿ 3 ಇದು. Okay, this is the passage, I think so. It goes down, yeah, it goes down.
sir. वो साइड 2 का ब्लॉक, वो बी ब्लॉक, और इधर जो काम चल रहा है ए ब्लॉक, ए ब्लॉक का 2 डबल बेडरूम का 2 टावर, उधर 6 टावर, उधर 3 tower, C block 3 tower,
ಹಾಂ, ಅದು ಸೈಡ್ 2. ಹಾಂ ಹಾಂ, ಎ ಬ್ಲಾಕ್. ಹಾಂ, ಕಾಮ್. Okay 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 okay. ಹಾಂ, 1 2 3. Okay okay okay
उधर 6 टावर और इधर डबल बेडरूम 2 टावर,
okay okay. ये 7 टावर है,
और ये साइड 3 का 7 tower.
7 tower. Okay, very good, very good. Thank you Ashok, thanks a lot. Thank you to Ashok, he has helped me out. Thanks to RGHCL providing a very good house to all our Bangalore peoples. Thanks once again Ashok, thank you, thank you, thank you.
Thank you KBR.
मैं Digital Bharat Seva से हूँ। कहाँ से जाना है अभी?
उधर से जाएंगे।
ठीक है, ಹಂಗೆ ಹಂಗೆ ಹಿಡಿತಾರೆ. ಸೊ ಇದು 2 block, 14 floors. A block ಬಂದು 7 ಟವರ್ಸ್, 14 ಫ್ಲೋರ್ಸ್.
And within 1 year it would be completed and it would be handed over to all our Bangalore beneficiary peoples who has applied for this. ನಾನು ಅದಕ್ಕೆ ಮೊಟ್ಟ ಮೊದಲನೇ ದಿವಸದಿಂದ ಹೇಳ್ತಾ ಇದ್ದೀನಿ, please do apply to the RGRHCL. ದಯವಿಟ್ಟು RGRHCLಗೆ ಅಪ್ಲೈ ಮಾಡ್ಕೊಳ್ಳಿ. ಕಾಲ ಮಿಂಚೋಗುತ್ತೆ, ಆಮೇಲೆ ಕೈಗೆ ಸಿಗಲ್ಲ. ಅದಿಲ್ಲ ಇದಿಲ್ಲ ಕತೆಗಳು, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಹಂಗಂತೆ ಹಿಂಗಂತೆ, ಈ ಬೊಗಳೆಗಳನ್ನೆಲ್ಲ ದಯವಿಟ್ಟು ಕೇಳಕ್ ಹೋಗ್ಬೇಡಿ. ನಾನು ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ, ನೀವು ಕೇಳ್ತಾ ಹೋಗ್ತಾ ಇರಿ. ಸೊ ಅದಕ್ಕೆ ಹೇಳ್ತಾ ಇರೋಂಥದ್ದು, वहाँ पे पीछे वो मैं इसमें ले लिया, बस है मेरे को।
इधर का सर
हाँ,
बी ब्लॉक का सेपरेट है डबल बेडरूम।
वो अलग डिजाइन अलग है क्या?
नहीं, सेम डिजाइन, लेकिन इसका यूजी सम्प है ना, उसका अलग है, ये 7 टावर का वो है, ये 2 टावर का वो है।
हाँ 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 हाँ, अच्छा अच्छा। ನೋಡಿ, ಎಲ್ಲದಕ್ಕೂ UG ಸಂಪ್ಗಳು ಎಲ್ಲ ಬೇರೆ ಬೇರೆ ಇದೆ. ನೀರಿನ ಫೆಸಿಲಿಟಿ ಪ್ರತಿಯೊಂದಕ್ಕೂ ಒಂದಿದೆ. ಅಲ್ಲಿ ಬಂದಿರುವಂಥ UG sump ಬಂದು ಆ ಬಿಲ್ಡಿಂಗ್ ಇದೆ ಅವ್ರು ಹೇಳೋ ಪ್ರಕಾರ. ಆ ಕಡೆ ಇರುವಂಥ UG ಸಂಪು ಹಿಂದ್ಗಡೆ ಇದೆ, ಹಿಂದ್ಗಡೆ ಇರುವಂಥ UG sump ಬಂದು ಅದು ಆ ಬಿಲ್ಡಿಂಗ್ ಹೋಗುತ್ತೆ. ಸೊ ಎಲ್ಲ ಬೇರೆ ಬೇರೆ ಇದಾಗತ್ತೆ. ಓಕೆ, मेरे को अभी वो भी कवर करना है। हाँ हाँ, जो खाली है वही देख लेता हूँ, वो कोई टेंशन नहीं है। ಜನರೇಟರ್ಗಳೇ ಮತ್ತು ಎಲೆಕ್ಟ್ರಿಸಿಟಿ ಫೆಸಿಲಿಟಿ ಯಾವ ಥರ ಇದೆ. ಸಿಕ್ಕದವ್ರು ಸೀರುಂಡೆ ರೀ. ಬ್ಯಾಂಗ್ಳೂರ್ನಲ್ಲಿ ಎಷ್ಟೋ ಜನಕ್ಕೆ ನಾವು ಹೆಚ್ಚು ಕಡಿಮೆ 8 ವರ್ಷದಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಅಪ್ಲಿಕೇಶನ್ ಹಾಕ್ಕೊಳ್ಳಿ ಹಾಕ್ಕೊಳ್ಳಿ ಅಂತ ಬಡ್ಕೋತಾ ಇದ್ದೀನಿ. ಅಪ್ಲಿಕೇಶನ್ ಹಾಕ್ಕೊಳ್ರಪ್ಪ, ದಯವಿಟ್ಟು ಅಪ್ಲಿಕೇಶನ್ ಹಾಕ್ಕೊಳ್ಳಿ, ಮಿಸ್ ಮಾಡಬೇಡಿ. ಬ್ಯಾಟ್ರಿ ಇದೆ, ಚಾರ್ಜಲ್ಲಿದೆ, ತಿರ್ಗಾ ಚಾರ್ಜ್ಗೆ ಹಾಕೋತೀನಿ, ಅದು ಬೇರೆ ವಿಚಾರ. ಬಟ್ ದಯವಿಟ್ಟು ಅಪ್ಲಿಕೇಶನ್ ಹಾಕ್ಕೊಳ್ಳಿ. ನೋಡಿ DG ನೋಡಿ, ಒಳ್ಳೆ DG ಹಾಕಿದ್ದಾರೆ. ಇಲ್ಲೊಂದು DG ಇದೆ, ಅಲ್ಲೊಂದು DG ಇದೆ, ಅದ್ರದ್ದು ಯೂನಿಟ್ ಇದೆ. ಇದೆಲ್ಲ ಸಿಂಗಲ್ ಬೆಡ್ರೂಮ್. ಇದು ಬಂದು 7 ಟವರ್ ಇದೆ, 7 ಟವರ್ ಇದೆ. ಇದು 7 ಟವರು ಸಿಂಗಲ್ ಬೆಡ್ರೂಮ್. ಇದು ನೆಲಗುಲಿ 3, ನೆಲಗುಲಿ 3 ಇದಿರೋದು ನೆಲಗುಲಿ 3. 3ನಲ್ಲಿ ಇದು ಬಂದು 7 ಟವರು, 7 ಟವರು ಪ್ಲಸ್ ಎಲ್ಲ ಸಿಂಗಲ್ ಬೆಡ್ರೂಮ್. ಅದು ಬಂದು 2 ಟವರು, ಅದು ಸಿ ಬ್ಲಾಕ್, ಅದು ಸಿನ ಬಿ ಬ್ಲಾಕ್ ಅಲ್ಲ ಅದು, ನನಗೆ ಅದೇ ಕನ್ಫ್ಯೂಸ್ ಆಗುತ್ತೆ ಇಲ್ಲಿ. ಬಿ ಬ್ಲಾಕು 2 ಟವರ್ ಇದೆ, ಎಲ್ಲ ಡಬಲ್ ಬೆಡ್ರೂಮ್. ಓಕೆ, ಮಿಸ್ ಮಾಡ್ದೇನೆ ಎಲ್ಲ ಸಂಚಿಕೆನೂ ನೋಡಿ, ಪ್ರತಿಯೊಬ್ಬರಿಗೂ ಗೊತ್ತಾಗ್ಲಿ, ಎಲ್ಲ ತಿಳ್ಕೊಳ್ಳಿ, ಕಲ್ತ್ಕೊಳ್ಳಿ, ಬೇರೆಯವ್ರಿಗೆ ತಿಳಿಸ್ಲಿ. ಅದ್ರಲ್ಲಿ ಇದಿಲ್ಲ, ಇದ್ರಲ್ಲಿ ಅದಿಲ್ಲ, ಅದು ಇನ್ನ ಕಟ್ಟಿಲ್ಲ, ಈ ಕತೆಗಳೆಲ್ಲ ದಯವಿಟ್ಟು ಬೇಡ. ಕಟ್ತಾ ಇದಾರ್ರಿ, ಎಲ್ಲ ಕಡೆ ಕೆಲಸ ನಡೀತಾ ಇದೆ. ಸ್ವಲ್ಪ ನಿಧಾನ ಆದ್ರೂ ಒಳ್ಳೆ ಒಳ್ಳೆ ವಸ್ತುಗಳು ನಿಮ್ಮ ಕೈಗೆ ಸಿಗುತ್ತೆ. ನಾನು 2021ಕ್ಕೆ ನಾನು ಅಪ್ಲಿಕೇಶನ್ ಹಾಕಿದ್ದು, 2025 ಇವಾಗ ನನ್ಗೆ ಈಗ ಸಿಗ್ತಾ ಇದೆಯಲ್ಲ, ಹಾಕಿರೋದಕ್ಕೆ ತಾನೇ ಸಿಗ್ತಾ ಇರೋದು. ಏನು ಜನಗಳಪ್ಪ ನೀವು, ಎಷ್ಟು ಸತಿ ಹೇಳೋದು, ಅಪ್ಲಿಕೇಶನ್ಗಳನ್ನ ಹಾಕ್ಕೊಳ್ಳಿ. ಬ್ಯಾಂಗ್ಳೂರಲ್ಲಿರೋರು, 5 ವರ್ಷಕ್ಕಿಂತ ಹೆಚ್ಚಾಗಿರೋರು ನೀವು ಫಸ್ಟು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳಿ. ಅದಾದಮೇಲೆ ರೇಷನ್ ಕಾರ್ಡು. ಫಸ್ಟು APLನ ವ್ಯಾಲಿಡಿಟಿ ಕೊಡ್ತಾ ಇರಲಿಲ್ಲ, ಈಗ APLಗೂ ಆದ್ಯತೆ ಐತೆ. ಸೊ APL ಇದ್ದವ್ರಿಗೂ ಸಿಗುತ್ತೆ, ದಯವಿಟ್ಟು ಅವರು ವ್ಯವಸ್ಥೆ ಮಾಡ್ಕೊಳ್ಳಿ. ಓಕೆ, APL ಇರೋರ್ಗು ಇವಾಗ ಸಿಗುತ್ತೆ. ನಾನು ಅಲ್ಲಿ ಗೊತ್ತಾಯ್ತೆ, ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. ನಮ್ಮ ಹುಡುಗರು ಇವರೇನೆ ಇಲ್ಲೇ ಕೆಲಸ ಮಾಡ್ತಾ ಇರೋರು. ಏ ಸಿಗುತ್ತೆ ಬರೋ ಮರ, ನೀನು ಅಲ್ಲೆಲ್ಲೋ ನೆಟ್ವರ್ಕ್ ಇಲ್ದಿರೋ ಜಾಗದಲ್ಲಿ ಕೇಳಿದ್ರೆ ಏನು ಮಾಡೋಣ. ಇವರು ಸಾಹುಕಾರ ಇಲ್ಲೇ ಕೆಲಸ ಮಾಡೋಂಥವ್ರು, ಒಳ್ಳೆ ಹುಡುಗ.
ಸಾವ್ಕಾರ ಅಂತ ಹೆಲ್ಮೆಟ್ ಹಾಕೊಂಡಿದ್ರು.
ಏನಾಗಲ್ಲ ಬರೋ ಮರಯ. DB ಸೇವಾ.
ನಿಮ್ಮ ಫೋಟೋ ಬರುತ್ತೆ ಅಂದ್ರೆ ಅದ್ಯಾವುದೋ ಹುಡುಗಿ ಫೋಟೋ ಬರ್ತೈತೆ.
ಏ ಇಲ್ಲ ಮರಯ, DB ಸೇವಾ.
ಆ ರೂಮ್ ಹತ್ರ ಹೋಗಿ ಬಂದೆ.
ಎಲ್ಲಿ ಹುಡುಕ್ತಾ ಇದೆಯಾ? ಎಲ್ಲೈತೆ ಇಲ್ಲಿ?
ಸರ್ಚಿಂಗಲ್ಲಿ ನಿಮ್ಮ ಇನ್ಸ್ಟಾಗ್ರಾಮ್ ID ತೋರಿಸಿ. ಅದು ನಿಮ್ಮ ಫೋನ್
ಇನ್ಸ್ಟಾಗ್ರಾಮ್ ಅಲ್ಲ, ಇನ್ಸ್ಟಾಗ್ರಾಮ್ದು ಬೇರೆ, ಡಿಜಿಟಲ್ ಬಿ ಸೇವಾ ಅಂತ ಐತೆ. ಇದು ಇನ್ಸ್ಟಾಗ್ರಾಮಾ?
ಇನ್ಸ್ಟಾಗ್ರಾಮ್ ಅಂದ್ರು.
ಇನ್ಸ್ಟಾಗ್ರಾಮ್ ಬೇಡ, ನೀನು ಇದಕ್ಕೆ ಹೋಗು.
ಯೂಟ್ಯೂಬ್ಗ
ಹಾಂ,
ನೀವು ಅವಾಗ ಹೇಳ್ಬೇಕಲ್ಲ ನನಗೆ. ನಾನು ಇನ್ಸ್ಟಾಗ್ರಾಮ್ ID ಹುಡುಕೊಡ್ರಿ ಅಂತ ನಾನು
ಇನ್ಸ್ಟಾಗ್ರಾಮಲ್ಲಿ ಡಿಜಿಟಲ್ ಬಿ ಸೇವಾ ಅಂತ ಐತೆ, ಅದು ಬೇರೆ ಇದು ಬೇರೆ.
ಕನ್ಫ್ಯೂಸ್ ಮಾಡ್ಬಿಟ್ಟು ಅವಾಗಲೇ ಇಂದ.
ತೋರಿಸ್ತೀನಿ ತಾಳು. ಹಾಂ, I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ಪ್ರತಿಯೊಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿಚಾರಗಳನ್ನ ಒಂದಲ್ಲ ಒಂದು ಸಂಚಿಕೆನಲ್ಲಿ, ಪ್ರತಿಯೊಂದು ಸಂಚಿಕೆನಲ್ಲಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ನ ಒತ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆನಲ್ಲಿ. ಎಲ್ಲರಿಗೂ ನಮಸ್ಕಾರ.